ಕೇಳು ಕೃಷ್ಣ ಹೇಳು ಪಾರ್ಥ, ಕೇಳು ಕೃಷ್ಣ ಹೇಳು ಪಾರ್ಥ.
ನಟರಾಜು, ಒಂಬತ್ತು ವರ್ಷಗಳ ಹಿಂದೆ ಬಿಡುಗಡೆ ಆಗಿದ್ದ ಈ ಬ್ಲಾಕ್ ಬಸ್ಟರ್ ಫಿಲಾಸಫಿಕಲ್ ಸಾಂಗಿಗೆ ನೀವು ಫೇಸ್ ಆಗಿದ್ರಿ. ಇವತ್ತು ಬಿಡುಗಡೆ ಆಗ್ತಿರೋ ಮತ್ತೊಂದು ಫಿಲಾಸಫಿಕಲ್ ಸಾಂಗ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ರಾಮರಾಮರನಲ್ಲಿ ಒಂದು ಅದ್ಭುತವಾದಂತಹ ಮಹಾಭಾರತದ ಎರಡು ಪಾತ್ರಗಳು, ಕೃಷ್ಣ ಮತ್ತು ಅರ್ಜುನ, ಈ ಎರಡು ಕ್ಯಾರೆಕ್ಟರ್ಗಳನ್ನು ಇಟ್ಕೊಂಡು ಭಗವದ್ಗೀತೆನೇ ಹೇಳಿಸೋ ಮೂಲಕ ಸಿನಿಮಾನ ಎಂಡಾಗತ್ತೆ. ಅದೇ ರೀತಿ ಎಕ್ಸ್ ಆ್ಯಂಡ್ ವೈ ಇಲ್ಲೂ ಕೂಡ ತಾಯಿ, ಮಗ, ಅಪ್ಪ, ಅಮ್ಮ ಈ ವಿಷಯಗಳನ್ನು ಹೇಳಬೇಕಾಗಿದೆ. ಹಾಗಾಗಿ ಮಹಾಭಾರತದ ಮತ್ತೆ ಎರಡು ಪಾತ್ರಗಳು ಇಲ್ಲಿ ಬರ್ತಾವೆ, ಒಂದು ಕುಂತಿ ಮತ್ತು ಇನ್ನೊಂದು ಕರ್ಣ. ಈ ಎರಡು ಪಾತ್ರಗಳನ್ನು ಇಟ್ಕೊಂಡು ನಿಮ್ಮ ಮುಂದೆ ಅದ್ಭುತವಾದಂತಹ ಒಂದು ವಿಷಯನ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ನಾಲ್ಕು ಗಂಟೆಗೆ Satya Pictures ಯೂಟ್ಯೂಬ್ ಚಾನಲ್ನಲ್ಲಿ ಕುಂತಿ ಮತ್ತು ಕರ್ಣನ ಅದ್ಭುತವಾದಂಥ ಸಾಂಗ್ ಓಪನ್ ಆಗ್ತಾ ಇದೆ. ನೋಡಿ, ಎಂಜಾಯ್ ಮಾಡಿ, ಶೇರ್ ಮಾಡಿ.
ತಬ್ಬಲಿಯು ನಾನಾದೇಕೆ ಅಮ್ಮ ನೀನು ನನಗೆ, ಅಮ್ಮ ನೀನಾ ನನಗೆ, ಅಮ್ಮ ನೀನಾದರೆ ಏಕೆ ಬಿಟ್ಟೆ?